ಹತ್ತನೇ ಅಕ್ಟೋಬರ್ ಸಾವಿರದ ಎಂಟುನೂರ ಎಂಬತ್ಮೂರು, ಆಶ್ವೀಜ ಶುಕ್ಲ ನವಮಿ, ಬುಧವಾರ. ಅಧರಸೇನ ಪರಮಹಂಸರನ್ನು ತನ್ನ ಮನೆಯ ದುರ್ಗಾ ಪೂಜೆಗೆ ಆಹ್ವಾನಿಸಿದ್ದ. ಇಂದು ದುರ್ಗಾ ಪೂಜೆಯ ಮೂರನೇ ದಿನ. ಪರಮಹಂಸರು ಅಧರಸೇನನ ಮನೆಗೆ ಬಂದಾಗ ಅಧರಸೇನನ ಸ್ನೇಹಿತ ಸಾರದಾ ಬಾಬು, ಬಲರಾಮನ ತಂದೆ, ಅಧರಸೇನನ ಅಕ್ಕಪಕ್ಕದವರು ಮತ್ತು ಬಂಧು ಬಾಂಧವರು ತಮಗಾಗಿ ಕಾದಿರುವುದು ಅವರ ಕಣ್ಣಿಗೆ ಬಿತ್ತು. ಸಾಯಂ ಮಂಗಳಾರತಿ ನೋಡಲು ಪರಮಹಂಸರು ಪೂಜಾಗೃಹಕ್ಕೆ ಬಂದಿದ್ದಾರೆ. ಮಂಗಳಾರತಿ ಮುಗಿದ ನಂತರ ಪರಮಹಂಸರು ಭಾವಾವಿಷ್ಟರಾಗಿ ನಿಂತುಕೊಂಡೇ ಭಗವತಿಯ ಸಂಬಂಧವಾದ ಒಂದು ಸ್ತೋತ್ರವನ್ನು ಹೇಳಲಾರಂಭಿಸಿದ್ದಾರೆ. ಮರಣ ಭಯ ವಿಹ್ವಲನು ನಾನಾದ ನೆಲೆ ತಾಯೇ, ಪಾರುಗಾಣಿಸು ನನ್ನ ಭವತಾರಿಣಿ. ನೀನು ಗಮನಿಸದಿರಲು ನಾಶವಾಗುವೆ ನಾನು, ಕಾಪಾಡು ಕಾಪಾಡು ಭಯಹಾರಿಣಿ. ಸಕಲ ಲೋಕದ ತಾಯಿ ಸರ್ವ ಜನರಾಧಾರೆ, ಲೋಕಮೋಹಿನಿ ಮತ್ತೆ ಜಗತ ಜನನಿ. ಅಲ್ಲಿ ಬೃಂದಾವನದಿ ರಾಧಾ ವಿನೋದಿನಿ, ಗೋಪೀಜನವಲ್ಲಭನ ಮನಮೋಹಿನಿ. ರಾಸಲೀಲೆಯೊಳಿರುವ ಓ ರಾಸ ಸಂಗಿನಿ, ನೀ ಗಿರಿಜೆ ನೀ ಗೋಪಿ ಗೋವಿಂದ ಮೋಹಿನಿ. ಓ ಜಗನ್ಮಾತೆ ಗಂಗೆ ಪರಮಗತಿದಾಯಿನಿ, ಓ ಸದಾನಂದ ಶಿವೆ ಚಿರಂತನಿ. ಸಗುಣ ನಿರ್ಗುಣ ರೂಪೇ ಸರ್ವಸ್ವರೂಪಿಣಿ, ಶರ್ವಪ್ರಿಯೇ ಘನಮಹಿಮೆ, ನಿನ್ನಮಿತ ಲೀಲೆಗಳ ಯಾರು ಬಲ್ಲರು ಹೇಳು ಮೂಲೋಕದಿ. ಪರಮಹಂಸರು ಈಗ ಅಧರಸೇನನ ಮನೆಯ ಎರಡನೇ ಅಂತಸ್ತಿನಲ್ಲಿರುವ ಬೈಠಕ್ ಖಾನೆಯಲ್ಲಿ ಕುಳಿತಿದ್ದಾರೆ. ಅಲ್ಲಿ ಅನೇಕ ಆಹ್ವಾನಿತ ಅತಿಥಿಗಳು ಕುಳಿತಿದ್ದಾರೆ. ಪರಮಹಂಸರು ಇನ್ನೂ ಭಾವಾವಿಷ್ಟರಾಗಿಯೇ ಆ ಅತಿಥಿಗಳನ್ನು ಸಂಬೋಧಿಸಿ ಹೇಳುತ್ತಿದ್ದಾರೆ, ಮಹನೀಯರೇ, ನಾನು ಊಟ ಮಾಡಿದ್ದೇನೆ, ಈಗ ನೀವು ಹೋಗಿ ಊಟ ಮಾಡಿ. ಅಧರಸೇನ ಅರ್ಪಿಸಿದ ನೈವೇದ್ಯವನ್ನು ಭಗವತಿ ಸ್ವೀಕರಿಸಿದ್ದಾಳೆ ಎಂಬುದಾಗಿ ಪರಮಹಂಸರು ಸೂಚಿಸಿದರೇನು? ಭಗವತಿಯೊಡನೆ ತಾದಾತ್ಮ್ಯವನ್ನು ಹೊಂದಿ ಹೇಳುತ್ತಿದ್ದಾರೇನು, ನಾನು ಊಟ ಮಾಡಿದ್ದೇನೆ ಅಂತ? ಬಳಿಕ ಪರಮಹಂಸರು ಭಗವತಿಯನ್ನು ಸಂಬೋಧಿಸಿ ಕೇಳುತ್ತಿದ್ದಾರೆ, ತಾಯೇ, ನಾನು ತಿನ್ನಲೇ ಅಥವಾ ನೀನೇ ತಿನ್ನುತ್ತೀಯಾ? ತಾಯಿ ಕಾರಣಾನಂದ ರೂಪಿಣಿ. ಜಗನ್ಮಾತೆ ಮತ್ತು ತಾವು ಒಂದೇ ಎಂದು ಪರಮಹಂಸರು ವ್ಯಕ್ತಪಡಿಸಿದರೇನು? ಭಗವತಿಯೇ ಸಂತಾನ ರೂಪದಿಂದ ಲೋಕಶಿಕ್ಷಣಕ್ಕಾಗಿ ಅವತೀರ್ಣಳಾಗಿದ್ದಾಳೇನು? ಅದಕ್ಕಾಗಿಯೇನು ಪರಮಹಂಸರು ಹೇಳಿದ್ದು ನಾನು ಊಟ ಮಾಡಿದ್ದೇನೆ ಎಂಬುದಾಗಿ?
ಪರಮಹಂಸರು ಭಾವಾವೇಶದಿಂದ ತಮ್ಮ ಶರೀರದಲ್ಲಿ ಷಟ್ಚಕ್ರಗಳನ್ನು ಮತ್ತು ಅವುಗಳ ಮಧ್ಯೆ ಭಗವತಿ ನೆಲೆಸಿರುವುದನ್ನು ದರ್ಶನ ಮಾಡುತ್ತಿದ್ದಾರೆ. ಆದ್ದರಿಂದ ಭಾವದಿಂದ ತುಂಬಿ ತುಳುಕಾಡುತ್ತಾ ಆ ದೃಶ್ಯದ ಸಂಬಂಧವಾಗಿ ಒಂದು ಹಾಡನ್ನು ಹಾಡುತ್ತಾರೆ. ಓ ಶರ್ವಪ್ರಿಯ ತಾಯಿ, ಸಕಲ ಭಯಹಾರಿಣಿಯೇ, ನಿನ್ನ ನಾಮವ ನಾನು ಕೇಳಿರುವೆನು. ಮತ್ತೆ ಹಾಡುತ್ತಿದ್ದಾರೆ. ತಾಯಿ ಶ್ರೀಕಾಳಿಯ ಲೀಲೆಯವಲೋಕನದಿ ಸೋಜಿಗದ ಕಡಲೊಳಗೆ ಮನ ಮುಳುಗಿದೆ. ಅವಳ ಶ್ರೀ ಶುಭನಾಮ ಮರಣ ಭಯವನ್ನು ಕೂಡ ಹೊಡೆದಟ್ಟಿದೆ. ಅವಳ ಶ್ರೀಪಾದವಿದೋ ಆ ಮಹಾಕಾಳನನೆ ಮೆಟ್ಟುತ್ತಿದೆ. ಅವಳ ತನು ರುಚಿ ಏಕೆ ಕಾಳವಾಗಿದೆ ಹೇಳು, ಎಲ್ಲ ಕಪ್ಪಿಗೂ ಮಿಗಿಲು ಕಪ್ಪಾದಳೇಕಿವಳು. ಧ್ಯಾನಿ ಎದೆಯೊಳು ದಿವ್ಯ ಕಮಲವನ್ನರಳಿಸುತ್ತ ಬೆಳಕನಿತ್ತವಳು. ಅವಳ ರೂಪವು ಕಾಳಿ, ಅವಳ ಹೆಸರೂ ಕಾಳಿ, ಕಣ್ಣ ತುಂಬುವ ಕಪ್ಪು ಕಾರಿರುಳ ಕಪ್ಪು. ಇವಳ ಕಂಡ ಕಣ್ಗೆ ಬೇರಾವ ರೂಪವು ಶೋಭಿಸದ ರೀತಿಯಲ್ಲಿ ಇವಳು ಒಪ್ಪು. ಅಚ್ಚರಿಯೊಳೆನ್ನುವನು ರಾಮಪ್ರಸಾದನಿದೋ, ಯಾರ ರೂಪವ ನಾನು ಕಾಣದಿದ್ದರೂ ಕೂಡ ಯಾರ ಶ್ರೀ ಶುಭನಾಮ ಮನದ ಸೆರೆಗೈಯುವುದೋ ಅಂಥ ತಾಯಿಯು ಈಗ ಎಲ್ಲಿರುವಳೋ. ಭಗವತಿಯಲ್ಲಿ ಶರಣಾಗತಿಯನ್ನು ಹೊಂದಿದುದೇ ಆದರೆ ಭಕ್ತರ ಸಕಲ ಭಯಗಳೂ ಒಮ್ಮೆಗೆ ಕಂಬಿ ಕೇಳುತ್ತದೆ. ಬಹುಶಃ ಇದಕ್ಕಾಗಿಯೇ ಏನು ಪರಮಹಂಸರು ಈ ಹಾಡು ಹಾಡಿದ್ದು. ತಾಯ ಶ್ರೀಪಾದದಲ್ಲಿ ಜೀವವಿರಿಸಿದ ನನಗೆ ಮೃತ್ಯು ಭಯವೇನು? ಸಾರದಾ ಬಾಬು ಪುತ್ರ ಶೋಕಾನ್ವಿತನಾಗಿದ್ದಾನೆ. ಅದಕ್ಕಾಗಿ ಅಧರಸೇನ ಆತನನ್ನು ದಕ್ಷಿಣೇಶ್ವರಕ್ಕೆ ಪರಮಹಂಸರ ದರ್ಶನ ಮಾಡಿಸಲು ಕೆಲವು ದಿನದ ಹಿಂದೆ ಕರೆದುಕೊಂಡು ಬಂದಿದ್ದ. ಆತ ಗೌರಾಂಗನ ಭಕ್ತ. ಆತನನ್ನು ನೋಡಿ ಪರಮಹಂಸರಿಗೆ ಈಗ ಗೌರಾಂಗನ ಉದ್ದೀಪನವಾಗಿ ಬಿಟ್ಟಿದೆ. ಪರಮಹಂಸರು ಹಾಡುತ್ತಿದ್ದಾರೆ. ಗೌರವರ್ಣವಾಯಿತೇಕೆ ಇಂದು ನನ್ನ ತನುರುಚಿ, ಯುಗ ಯುಗಗಳು ಕಳೆಯಬೇಕು ಮುಗಿಯಬೇಕು ದ್ವಾಪರ, ಈ ಲೀಲೆಯು ತೀರಲಿಲ್ಲ ಏನಚ್ಚರಿ, ಈಗಾಗಲೇ ಗೌರವರ್ಣವಾಯಿತಲ್ಲ ನನ್ನ ದೇಹ ಗೋಪುರ. ಸುತ್ತಮುತ್ತ ಗೌರವರ್ಣ ಗೌರ ನವಿಲು ಕೋಕಿಲ, ಗೌರವರ್ಣ ಭರಿತವಾಯಿತು ನನ್ನ ಕಣ್ಣಿನಂಗಳ, ಎತ್ತ ನೋಡಲತ್ತ ಗೌರ ಈ ಪವಾಡ ಬಂಧುರ. ಬಹುಶಃ ಹೀಗಿರಲೇಬೇಕು ಪರಿವರ್ತನ ಕಾರಣ, ಮಥುರೆಗಿಂದು ಬಂದಳಂತೆ ನನ್ನ ರಾಣಿ ರಾಧೆಯು. ಭ್ರಮರದಂತೆ ಬಂದಳಿವಳು ಬೆಳಗುಗಣ್ಣ ತೆರೆದಳಿವಳು, ಒಡನೆ ಗೌರವಾಯಿತೆನ್ನ ಕೃಷ್ಣವರ್ಣ ಕಾಯವು.
ರಾಧೆಯನ್ನ ನೆನೆದು ನೆನೆದು ನಾನೇ ರಾಧೆಯಾದೆನೋ, ನವದ್ವೀಪವೋ ಮಧುರೆಯೋ ನಾನೆಲ್ಲಿಹೆ ಕಾಣೆನೋ, ಏಕಾಯಿತು ಪರಿವರ್ತನೆ ತಿಳಿಯದೆ ಬೆರಗಾದೆನೋ. ನಿತ್ಯಾನಂದನಾಗಿ ಇನ್ನು ಬಲರಾಮನು ಜನಿಸಲಿಲ್ಲ, ಶ್ರೀವಾಸನ ರೂಪದಲ್ಲಿ ನಾರದರೂ ಕಾಣಲಿಲ್ಲ. ಈ ಯಶೋದೆ ಶಚಿಯಾಗದೆ ನಂದಗೋಪ ಜಗನ್ನಾಥನಾಗಿ ಇನ್ನೂ ಜನಿಸದೆ ನಾನೊಬ್ಬನೇ ಗೌರನಾಗಿ ಮೊದಲು ಮೂಡಿ ಬಂದೆನೆ. ಓ, ಈಗ ಅರ್ಥವಾಯಿತು ಪರಿವರ್ತನ ಕಾರಣ. ಮಧುರೆಗಿಂದು ಬಂದಳಂತೆ ನನ್ನ ರಾಣಿ ರಾಧೆಯು, ಒಡನೆ ಗೌರವಾಯಿತೆನ್ನ ಕೃಷ್ಣವರ್ಣ ಕಾಯವು. ಪರಮಹಂಸರು ಇನ್ನೂ ಗೌರಾಂಗ ಭಾವದಿಂದ ಆವಿಷ್ಟರಾಗಿಯೇ ಮತ್ತೆ ಹಾಡುತ್ತಿದ್ದಾರೆ. ನಿಜಕ್ಕೂ ಭಾವದ ಸಮಾಧಿಗದ್ಭುತ ಮೈ ಮರೆತಿರುವನು ಗೌರಾಂಗ, ಅಳುವನು ನಗುವನು ಹಾಡುತ್ತ ಕುಣಿವನು ತುಂಬಿ ತುಳುಕಿರಲು ಆನಂದ. ಸನಿಯದ ಕಾಡಾಗಿದೆ ವೃಂದಾವನ ಹರಿವ ಗಂಗೆಯ ಯಮುನೆ ಎಂಬ ಭಾವದಳು ರೋಧಿಸುತ್ತಿರುವನು ನೆನೆದು ನೆನೆದು ಶ್ರೀಕೃಷ್ಣನನೆ. ಇಂತಿರುವೀ ಗೌರಾಂಗನ ಕಾಯವು ಹೊರಗೆ ಗೌರವರ್ಣ, ಅಂತರಂಗವೋ ಕೃಷ್ಣ ಭಾವದಲ್ಲಿ ತುಂಬಿ ಕೃಷ್ಣವರ್ಣ. ಪರಮಹಂಸರು ಈಗ ಗೌರಾಂಗನ ಪ್ರೇಮದಿಂದ ಮೋಹ ಪರವಶಳಾಗಿರುವ ಭಕ್ತಿಯ ಭಾವವನ್ನು ಆರೋಪಿಸಿಕೊಂಡು ಹಾಡಲಾರಂಭಿಸಿದ್ದಾರೆ. ಏಕೆ ನೆರೆಹೊರೆಯವರು ಈ ತೆರ ಸಲ್ಲದಪವಾದವನು ಹಬ್ಬಿಸಿ ನಾ ಕಳಂಕಿನಿ ಎಂಬರು. ಯಾರಿಗೊರೆಯಲಿ ಎಂತು ಒರೆಯಲಿ ನನ್ನ ಒಳಗಿನ ನೋವನು, ನಾನು ಹೇಳಿದೆನೆಂದರು ಅದನೆಂತು ತಿಳಿಯಲು ಬಲ್ಲರು. ಒಮ್ಮೆ ನಾ ಶ್ರೀವಾಸಗೃಹದೊಳು ಹರಿಯ ನಾಮವ ನುತಿಪ ಗೌರನ ದಿವ್ಯವಾಣಿಯ ಕೇಳಿದೆ. ದಿವ್ಯ ಭಾವದೊಳಿದ್ದ ಶ್ರೀ ಗೌರಾಂಗ ಹೊರಳಿರೆ ನೆಲದೊಳು ಸನಿಯದಲ್ಲಿ ನಿಂತಿದ್ದ ನಾನು ದಿವ್ಯ ಭಾವಕ್ಕೆ ಮುಳುಗಲು ಸಹಚರ ಶ್ರೀವಾಸನೆನ್ನನು ಮರಳಿ ಪ್ರಜ್ಞೆಗೆ ತಂದನು. ಭಕ್ತವೃಂದದ ನಡುವೆ ಹಾಡುತ್ತ ಹೊಲೆಯರನು ಎದೆಗಪ್ಪುತ ಒಂದು ದಿನವೀ ಪೇಟೆ ಬೀದಿಯೊಳಿರಲು ಶ್ರೀ ಗೌರಾಂಗನು ನಾನು ಕೂಡ ಒಡನೆ ನಡೆದನು ಅವನ ಚರಣವ ಕಂಡೆನು. ಒಮ್ಮೆ ಗಂಗಾ ತೀರದೊಳು ಶ್ರೀ ಗೌರಾಂಗನಿದ್ದನು ಸೂರ್ಯಚಂದ್ರರ ಹೊಳಪ ಜರೆಯುವ ಪ್ರಭೆಯೊಳು. ಕೊಡವ ತುಂಬಲು ಬಂದು ನಾನು ಆ ಅಗೋ ಅಲ್ಲವನ ಕಂಡೆನು, ಕೊಡವು ಜಾರಿತು ಹುಡಿಯೊಳು. ನನ್ನ ನಾದಿನಿ ಇದನು ಕಂಡಳು, ಅಂದಿನಿಂದಲೂ ಅಲ್ಲ ಸಲ್ಲದ ಮಾತ ಹರಡುತ್ತಲಿರುವಳು. ಬಲರಾಮನ ತಂದೆ ವೈಷ್ಣವ, ಬಹುಶಃ ಅದಕ್ಕಾಗಿಯೇ ಇರಬೇಕು ಈಗ ಪರಮಹಂಸರು ಗೋಪಿಯರ ದಿಗ್ಭ್ರಾಂತ ಪ್ರೇಮದ ಸಂಬಂಧವಾಗಿ ಹಾಡಲಾರಂಭಿಸಿರುವುದು.
ಇನ್ನು ಕಾಣೆನು ಕೃಷ್ಣನ ನಾನಿನ್ನು ಕಾಣೆನು ಸಖಿಯೇ, ಅವನಿಲ್ಲದೆ ಬರಿದಾಗಿದೆ ಮನೆಯೇ. ನನ್ನ ತಲೆನವಿರು ಅವನಾಗಿದ್ದರೆ ಸಖಿ ಬಾಚುತ್ತಲಿದ್ದೆನು ಮೃದುವಾಗಿ, ಮೆಲ್ಲನೆ ಬಾಚುತ ಬಕುಲದ ಮಾಲೆಯ ಮುಡಿಸುತ್ತಲಿದ್ದೆನು ಚಲುವಾಗಿ. ಆ ಶ್ರೀಕೃಷ್ಣನು ಕೃಷ್ಣ ಕೇಶದಲ್ಲಿ ಬೆರೆಯುತ್ತಲಿದ್ದನು ಒಂದಾಗಿ. ನನ್ನ ಮೂಗಿನಲ್ಲಿ ನತ್ತಾಗಿದ್ದರೆ ಸಖಿ ನನ್ನಧರದ ಮಧುಚುಂಬನದಿ ನಲಿಯುತ್ತಲಿದ್ದನು. ಬರಿ ಕನಸಿದು ಸಖಿ, ಆ ಶ್ರೀಕೃಷ್ಣನು ಈ ನಿರ್ಭಾಗ್ಯಳ ನತ್ತಾಗಿರುವನೆ ಮೂಗಿನಲ್ಲಿ. ನನ್ನೀ ತೋಳಿನ ತೋಡವಾಗಿದ್ದರೆ ಸಖಿ ತೋಳನು ತಿರುಹುತ ಹೆಮ್ಮೆಯಲ್ಲಿ ರಾಜವೀದಿಯೊಳು ನಡೆಯುತ್ತಲಿದ್ದೆನು ಝಣುಕು ಝಣುಕು ಝಣನಾದದಲ್ಲಿ. ಬಲರಾಮನ ತಂದೆಗೆ ಒರಿಸ್ಸಾದಲ್ಲಿ ಅನೇಕ ಕಡೆ ಜಮೀನು ಇವೆ. ಆತ ನಿಷ್ಠಾವಂತ ವೈಷ್ಣವ. ಅನೇಕ ತೀರ್ಥಸ್ಥಾನಗಳಲ್ಲಿ ದೇವಾಲಯ ಕಟ್ಟಿಸಿ ಅತಿಥಿ ಶಾಲೆ ಏರ್ಪಡಿಸಿದ್ದಾನೆ. ತನ್ನ ಮುಪ್ಪಿನ ಜೀವನವನ್ನು ಈಗ ವೃಂದಾವನದಲ್ಲಿ ಕಳೆಯುತ್ತಿದ್ದಾನೆ. ವೈಷ್ಣವರು ಸಾಮಾನ್ಯವಾಗಿ ಸ್ವಮತ ಭ್ರಾಂತರು. ಅವರಲ್ಲಿ ಅನೇಕರು ಶಾಕ್ತರನ್ನು, ಶೈವರನ್ನು, ವೇದಾಂತವಾದಿಗಳನ್ನು ಸಹಾನುಭೂತಿಯಿಂದ ನೋಡುವುದಿಲ್ಲ. ಅವರಲ್ಲಿ ಕೆಲವರು ಇವರನ್ನೆಲ್ಲ ದ್ವೇಷಿಸುತ್ತಾರೆ. ಆದರೆ ಪರಮಹಂಸರು ಆ ವಿಧದ ಭಾವನೆಗೆ ಮನ್ನಣೆ ಕೊಡುತ್ತಿಲ್ಲ. ಅವರ ದೃಷ್ಟಿಯಿಂದ ವ್ಯಾಕುಲತೆಯೊಂದಿದ್ದರೆ ಎಲ್ಲ ಮಾರ್ಗಗಳಿಂದಲೂ ಎಲ್ಲ ಮತಗಳಿಂದಲೂ ಭಗವಂತನ ಸಾಕ್ಷಾತ್ಕಾರ ಪಡೆಯಬಹುದು. ಬಲರಾಮನ ತಂದೆಯ ದೃಷ್ಟಿಯನ್ನು ವಿಶಾಲಗೊಳಿಸಲು ಈಗ ಪರಮಹಂಸರು ಮಾತುಕತೆಯಾಡಲಾರಂಭಿಸಿದ್ದಾರೆ. ಶ್ರೀರಾಮಕೃಷ್ಣರು ಮಾಸ್ಟರಿಗೆ, ಒಮ್ಮೆ ಭಾವಿಸಿದೆ, ನಾನೇಕೆ ಒಂದೇ ಸ್ವರ ಊದುವವನಾಗಬೇಕು? ಅದಕ್ಕಾಗಿ ಬೃಂದಾವನದಲ್ಲಿ ವೈಷ್ಣವ ಮಂತ್ರೋಪದೇಶ ಪಡೆದು ವೈಷ್ಣವ ಬೈರಾಗಿಯ ಉಡುಪನ್ನು ಧರಿಸಿದೆ. ಮೂರು ದಿನ ಆ ಭಾವದಲ್ಲಿಯೇ ಇದ್ದೆ. ಮತ್ತೆ ದಕ್ಷಿಣೇಶ್ವರದಲ್ಲಿ ರಾಮ ಮಂತ್ರೋಪದೇಶ ಪಡೆದೆ. ಹಣೆಗೆ ಉದ್ದುದ್ದವಾದ ನಾಮ ಬಳೆದುಕೊಳ್ಳುತ್ತಿದ್ದೆ. ಕೊರಳಿಗೆ ಹೀರದ ಹಾರ ಹಾಕಿಕೊಳ್ಳುತ್ತಿದ್ದೆ. ಕೆಲವು ದಿನಗಳಾದ ಮೇಲೆ ಅವನ್ನೆಲ್ಲ ವರ್ಜಿಸಿಬಿಟ್ಟೆ. ಒಬ್ಬನ ಹತ್ತಿರ ಒಂದು ಮರದ ತೊಟ್ಟಿ ಇತ್ತು. ತಮ್ಮ ಬಟ್ಟೆಗೆ ಬಣ್ಣ ಹಾಕಿಕೊಳ್ಳುವುದಕ್ಕೆ ಜನ ಅವನ ಹತ್ತಿರಕ್ಕೆ ಬರುತ್ತಿದ್ದರು. ಆ ತೊಟ್ಟಿಯಲ್ಲಿ ಬಣ್ಣದ ಒಂದು ಮಿಶ್ರಣ ಇತ್ತು. ಯಾರ್ಯಾರಿಗೆ ಯಾವ್ಯಾವ ಬಣ್ಣದ ಬಟ್ಟೆ ಬೇಕೋ ಆ ಮಿಶ್ರಣದಲ್ಲಿ ಅದ್ದಿದರೆ ಆಯಾಯ ಬಣ್ಣದ ಬಟ್ಟೆಯಾಗಿ ಬಿಡುತ್ತಿತ್ತು. ಒಬ್ಬ ಆ ಸೋಜಿಗವನ್ನು ನೋಡಿ ಆಶ್ಚರ್ಯದಿಂದ ಬಣ್ಣ ಹಾಕುವವನಿಗೆ ಹೇಳಿದ, ನಿನ್ನ ತೊಟ್ಟಿಯಲ್ಲಿ ಇರುವ ಬಣ್ಣ ಹಾಕಿಕೊಡು ನನಗೆ. ಎಲ್ಲ ಧರ್ಮದ ಜನರು ತಮ್ಮ ಹತ್ತಿರ ಬರುತ್ತಾರೆ ಮತ್ತು ತಮ್ಮ ತಮ್ಮ ಆದರ್ಶಗಳಿಗೆ ತಕ್ಕಂತೆ ಆತ್ಮಜಾಗೃತಿಯನ್ನು ಪಡೆದುಕೊಳ್ಳುತ್ತಾರೆ ಎಂಬುದಾಗಿ ಪರಮಹಂಸರು ಸೂಚಿಸಿದರೇನು?
ಶ್ರೀರಾಮಕೃಷ್ಣರು ಬಲರಾಮನ ತಂದೆಗೆ, ನೀನು ಇನ್ನು ಮೇಲೆ ಪುಸ್ತಕಗಳನ್ನು ಓದುವ ಗೋಜಿಗೆ ಹೋಗಬೇಡ, ಆದರೆ ಚೈತನ್ಯ ಚರಿತಾಮೃತದಂತಹ ಭಕ್ತಿಶಾಸ್ತ್ರಗಳನ್ನು ಬೇಕಾದರೆ ಓದು. ಮುಖ್ಯವಾಗಿ ಮಾಡಬೇಕಾದ್ದು ಭಗವಂತನನ್ನು ಪ್ರೀತಿಸುವುದು, ಆತನ ಮಾಧುರ್ಯವನ್ನು ಸವಿಯುವುದು. ಆತ ರಸ, ಭಕ್ತ ಆಸ್ವಾದಕ. ಭಕ್ತ ಭಗವದಾನಂದವನ್ನು ಸವಿಯುತ್ತಾನೆ. ಆತ ತಾವರೆ ಹೂವು, ಭಕ್ತ ದುಂಬಿ. ಭಕ್ತ ತಾವರೆ ಹೂವಿನ ಮಧುವನ್ನು ಹೀರುತ್ತಾನೆ. ಭಗವಂತನಿಲ್ಲದೆ ಭಕ್ತನಿರಲಾಗದ ಹಾಗೆ ಭಕ್ತನಿಲ್ಲದೆ ಭಗವಂತನೂ ಇರಲಾರ. ಆಗ ಭಕ್ತ ರಸವಾಗುತ್ತಾನೆ, ಭಗವಂತ ಆಸ್ವಾದಕನಾಗುತ್ತಾನೆ. ಭಕ್ತ ತಾವರೆ ಹೂವಾಗುತ್ತಾನೆ, ಭಗವಂತ ದುಂಬಿಯಾಗುತ್ತಾನೆ. ಭಗವಂತ ತನ್ನ ಮಾಧುರ್ಯವನ್ನು ತಾನೇ ಆಸ್ವಾದಿಸಲು ಸುಗ ಎರಡಾಗಿದ್ದಾನೆ. ಆ ಕಾರಣದಿಂದಲೇ ರಾಧಾಕೃಷ್ಣ ಲೀಲೆ. ಆಧ್ಯಾತ್ಮಿಕ ಜೀವನದ ಮೊದಮೊದಲಲ್ಲಿ ತೀರ್ಥಯಾತ್ರೆ, ಕೊರಳಿಗೆ ರುದ್ರಾಕ್ಷಿ ಅಥವಾ ತುಳಸಿ ಮಾಲೆ, ಮಡಿ ಇವನ್ನೆಲ್ಲ ಆಚರಿಸಬೇಕು. ವಸ್ತು ಲಾಭವಾಯಿತೆಂದರೆ, ಭಗವದ್ ದರ್ಶನ ದೊರೆಯಿತು ಎಂದರೆ ಬಾಹ್ಯಾಡಂಬರ ಕ್ರಮೇಣ ಕಡಿಮೆಯಾಗಿ ಬಿಡುತ್ತದೆ. ಬಳಿಕ ಉಳಿದುಕೊಳ್ಳುವ ಕೆಲಸ ಆತನ ನಾಮಜಪ ಮಾಡುವುದು ಮತ್ತು ಸ್ಮರಣ ಮನನ. ಹದಿನಾರು ರೂಪಾಯಿಗಳ ಕಾಸು ದೊಡ್ಡ ಗುಡ್ಡೆಯಾಗಿ ಬಿಡುತ್ತದೆ. ಅವನ್ನೆಲ್ಲ ರೂಪಾಯಿಯಾಗಿ ಪರಿವರ್ತಿಸಿದರೆ ಅವು ಒಂದು ದೊಡ್ಡ ಗುಡ್ಡೆಯಾಗಿ ಕಾಣುವುದಿಲ್ಲ. ಅವುಗಳಿಗೆ ಬದಲು ಒಂದು ಮೊಹರು ಕೊಂಡುಕೊಂಡರೆ ಆ ಗುಡ್ಡೆ ಎಂಥ ಪುಟ್ಟ ಅವಸ್ಥೆಗೆ ಬಂದು ಬಿಡುತ್ತದೆ. ಆ ಮೊಹರಿಗೆ ಬದಲು ಒಂದು ವಜ್ರ ಕೊಂಡುಕೊಂಡರೆ ಅದು ಜನರ ಕಣ್ಣಿಗೆ ಬೀಳುವುದೇ ಕಷ್ಟವಾಗುತ್ತದೆ. ಕೊರಳಿಗೆ ತುಳಸಿ ಮಾಲೆ ಮುಂತಾದ ಆಚಾರಗಳನ್ನು ಆಚರಿಸದೇ ಇತ್ತು ಎಂದರೆ ವೈಷ್ಣವರು ಜನರನ್ನು ನಿಂದಿಸುತ್ತಾರೆ. ಈ ಕಾರಣದಿಂದಲೇ ಏನು ಪರಮಹಂಸರು ಹೇಳಿದ್ದು, ಭಗವಂತನ ದರ್ಶನ ದೊರೆತ ನಂತರ ಮಾಲೆ, ವೇಷಭೂಷಣ ಇವುಗಳ ಕಡೆಗೆ ಮನಸ್ಸು ಅಷ್ಟಾಗಿ ಹರಿದು ಹೋಗುವುದಿಲ್ಲ, ಬಾಹ್ಯಾಚಾರಣೆ ಬಹಳವಾಗಿ ಕಡಿಮೆಯಾಗಿ ಬಿಡುತ್ತದೆ ಎಂದು. ಶ್ರೀರಾಮಕೃಷ್ಣರು ಬಲರಾಮನ ತಂದೆಗೆ, ಕರ್ತಾಭಜ ಸಂಪ್ರದಾಯದವರು ಭಕ್ತರನ್ನು ಪ್ರವರ್ತಕ, ಸಾಧಕ, ಸಿದ್ಧ, ಸಿದ್ಧರ ಸಿದ್ಧ ಎಂಬುದಾಗಿ ನಾಲ್ಕು ಪಂಗಡಗಳಾಗಿ ವಿಂಗಡಿಸುತ್ತಾರೆ. ಪ್ರವರ್ತಕ ಕೊರಳಿಗೆ ಮಾಲೆ ಹಾಕುತ್ತಾನೆ, ಹಣೆಗೆ ತಿಲಕ ಬಿಡುತ್ತಾನೆ, ಉಳಿದ ಬಾಹ್ಯಾಚಾರಗಳನ್ನು ಆಚರಿಸುತ್ತಾನೆ. ಸಾಧಕನಲ್ಲಿ ಬಾಹ್ಯಾಡಂಬರ ಅಷ್ಟಾಗೇನು ಇರುವುದಿಲ್ಲ. ಉದಾಹರಣೆಗೆ ಬಾವುಲರು.
ಸಿದ್ಧನಿಗೆ ಭಗವಂತನಿದ್ದಾನೆ ಎಂಬ ಪೂರ್ಣ ವಿಶ್ವಾಸವಿರುತ್ತದೆ. ಸಿದ್ಧರ ಸಿದ್ಧ ಶ್ರೀ ಚೈತನ್ಯನ ಹಾಗೆ ಭಗವಂತನ ದರ್ಶನ ಮಾಡುವುದೇ ಅಲ್ಲದೆ ಅವನೊಡನೆ ಸದಾ ಮಾತುಕತೆಯಾಡುತ್ತಾನೆ. ಸಿದ್ಧರ ಸಿದ್ಧನ ಅವಸ್ಥೆಯೇ ತುತ್ತ ತುದಿಯದ್ದು. ಅನೇಕ ವಿಧದ ಸಾಧಕರಿದ್ದಾರೆ. ಸಾತ್ವಿಕ ಸಾಧಕರು ಸಾಧನೆ ಭಜನೆಯನ್ನು ಗೋಪ್ಯವಾಗಿ ಮಾಡುತ್ತಾರೆ. ಹೊರಗೆ ನೋಡುವುದಕ್ಕೇನೋ ಸಾಮಾನ್ಯರಂತೆ ಕಾಣುತ್ತಾರೆ, ಆದರೆ ಸೊಳ್ಳೆ ಪರದೆಯೊಳಗೆ ಧ್ಯಾನ ಮಾಡುತ್ತಾರೆ. ರಾಜಸಿಕ ಸಾಧಕರು ಬಾಹ್ಯಾಡಂಬರವನ್ನು ಪ್ರದರ್ಶಿಸುತ್ತಾರೆ. ಕೊರಳಿಗೆ ಮಾಲೆ, ಹಣೆಗೆ ತಿಲಕ, ಕಾಷಾಯ ತುಡುಗೆ, ರೇಷ್ಮೆ ವಸ್ತ್ರ, ಚಿನ್ನದ ಮಣಿ ಹಾಕಿರುವ ಜಪಮಾಲೆ ಇತ್ಯಾದಿ. ಇವರನ್ನು ಸೈನ್ ಬೋರ್ಡ್ ಹಾಕಿ ಅಂಗಡಿ ತೆರೆದಿರುವ ವ್ಯಾಪಾರಿಗಳಿಗೆ ಹೋಲಿಸಬಹುದು. ಯಾವ ಧರ್ಮವೇ ಆಗಲಿ, ಯಾವ ಮತವೇ ಆಗಲಿ, ಎಲ್ಲವೂ ಆ ಒಬ್ಬ ಭಗವಂತನನ್ನೇ ಕರೆಯುವಂತೆ ತಮ್ಮ ತಮ್ಮ ಅನುಯಾಯಿಗಳನ್ನು ಪ್ರೇರೇಪಿಸುತ್ತವೆ. ಆದ್ದರಿಂದ ಯಾವ ಧರ್ಮವನ್ನೇ ಆಗಲಿ, ಯಾವ ಮತವನ್ನೇ ಆಗಲಿ ಅಶ್ರದ್ಧೆಯಿಂದ ನೋಡಕೂಡದು, ದ್ವೇಷಿಸಕೂಡದು. ಆ ಒಬ್ಬ ಭಗವಂತನನ್ನೇ ವೇದಗಳು ಸಚ್ಚಿದಾನಂದ ಬ್ರಹ್ಮ ಅಂತಲೂ, ಭಾಗವತಾದಿ ಪುರಾಣಗಳು ಸಚ್ಚಿದಾನಂದ ಕೃಷ್ಣ ಅಂತಲೂ, ತಂತ್ರಶಾಸ್ತ್ರ ಶಿವ ಅಂತಲೂ ಕರೆಯುತ್ತವೆ. ನಿಜವಾಗಿ ಇರುವವನು ಕೇವಲ ಆ ಸಚ್ಚಿದಾನಂದನೊಬ್ಬನೇ. ವೈಷ್ಣವರಲ್ಲಿ ವಿವಿಧ ಪಂಗಡಗಳಿವೆ. ವೇದ ಯಾವುದನ್ನು ಬ್ರಹ್ಮ ಅಂತ ಕರೆಯುತ್ತದೆಯೋ ಅದನ್ನೇ ಒಂದು ಪಂಗಡದ ವೈಷ್ಣವರು ಆಲೇಖ ನಿರಂಜನ ಎಂಬುದಾಗಿ ಕರೆಯುತ್ತಾರೆ. ಆಲೇಖ ಅಂದರೆ ಯಾವುದನ್ನು ಗುರುತಿಸಿ ಹೇಳಲಾಗುವುದಿಲ್ಲವೋ, ಇಂದ್ರಿಯಗಳಿಂದ ಗ್ರಹಿಸಲಾಗುವುದಿಲ್ಲವೋ ಅದು. ಇವರು ಹೇಳುತ್ತಾರೆ, ರಾಧೆ ಮತ್ತು ಕೃಷ್ಣ ಆಲೇಖದ ಕೇವಲ ಎರಡು ಕುಳ್ಳೆ ಅಂತ. ವೇದಾಂತದ ದೃಷ್ಟಿಯಿಂದ ಅವತಾರವೆಂಬುದು ಇಲ್ಲ. ವೇದಾಂತಿಗಳು ಹೇಳುತ್ತಾರೆ, ರಾಮ ಕೃಷ್ಣ ಇವರು ಸಚ್ಚಿದಾನಂದ ಸಾಗರದ ಎರಡು ಅಲೆಗಳು ಮಾತ್ರ ಅಂತ. ನಿಜವಾಗಿ ಇರುವುದು ಒಂದೇ ಹೊರತು ಎರಡಲ್ಲ. ಮನುಷ್ಯ ಭಗವಂತನನ್ನು ಯಾವ ಹೆಸರಿನಿಂದ ಬೇಕಾದರೂ ಕರೆಯಲಿ, ಹೃತ್ಪೂರ್ವಕವಾಗಿ ಭಗವಂತನನ್ನು ಕರೆದುದೇ ಆದರೆ ಆತ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದೇ ಪಡೆಯುತ್ತಾನೆ. ವ್ಯಾಕುಲತೆ ಇತ್ತು ಎಂದರೆ ಜಯ. ಪರಮಹಂಸರು ಭಾವದಿಂದ ತುಂಬಿ ತುಳುಕಾಡುತ್ತಾ ಈ ವಿಷಯಗಳನ್ನೆಲ್ಲ ಭಕ್ತರಿಗೆ ತಿಳಿಸಿದರು. ಈಗ ಸ್ವಲ್ಪ ಪ್ರಕೃತಿಸ್ಥರಾಗಿ ಬಲರಾಮನ ತಂದೆಯನ್ನು ಕೇಳುತ್ತಿದ್ದಾರೆ. ನೀನು ಬಲರಾಮನ ತಂದೆಯಲ್ಲವೇ? ಎಲ್ಲರೂ ನಿಶ್ಶಬ್ದರಾಗಿ ಕುಳಿತಿದ್ದಾರೆ. ಬಲರಾಮನ ವೃದ್ಧ ತಂದೆ ಸದ್ದು ಮಾಡದೆ ಜಪಮಾಲೆ ತಿರುಗಿಸುತ್ತಿದ್ದಾರೆ. ಶ್ರೀರಾಮಕೃಷ್ಣರು ಮಾಸ್ಟರ್ ಮತ್ತು ಉಳಿದವರಿಗೆ, ಇವರು ಅಷ್ಟೊಂದು ಜಪ ಮಾಡುತ್ತಾರೆ, ಅಷ್ಟೊಂದು ತೀರ್ಥಯಾತ್ರೆ ಮಾಡುತ್ತಾರೆ, ಆದರೂ ಹೀಗಿದ್ದಾರಲ್ಲ ಏಕೆ? ಇವರ ವರ್ಷ ಹದಿನೆಂಟು ತಿಂಗಳನದ್ದು ಅನ್ನುವ ಹಾಗಿದ್ದಾರಲ್ಲ.
ಒಮ್ಮೆ ನಾನು ಹರೀಶನಿಗೆ ಹೇಳಿದೆ, ಕಾಶಿಗೆ ಹೋಗುವುದರ ಅವಶ್ಯಕತೆ ಏನಿದೆ? ಭಗವಂತನಿಗಾಗಿ ವ್ಯಾಕುಲತೆ ಇಲ್ಲದೆ ಇತ್ತು ಎಂದರೆ, ವ್ಯಾಕುಲತೆಯೊಂದು ಇತ್ತು ಎಂದರೆ ಆ ಜಾಗವೇ ಕಾಶಿಯಾಗಿ ಬಿಡುತ್ತದೆ. ಅವರು ಅಷ್ಟೊಂದು ಜಪ, ಅಷ್ಟೊಂದು ತೀರ್ಥಯಾತ್ರೆ ಮಾಡುತ್ತಾರೆ, ಆದರೆ ಅವರಿಗೆ ಯಾವ ಸಾಕ್ಷಾತ್ಕಾರವೂ ದೊರೆಯುತ್ತಿಲ್ಲವಲ್ಲ, ಏಕೆ? ಅವರಲ್ಲಿ ವ್ಯಾಕುಲತೆ ಇಲ್ಲ. ವ್ಯಾಕುಲತೆಯಿಂದ ಆತನನ್ನು ಕರೆದದ್ದೇ ಆದರೆ ಖಂಡಿತ ಆತ ತನ್ನ ದರ್ಶನವನ್ನು ಕೊಟ್ಟೇ ಕೊಡುತ್ತಾನೆ. ಬಯಲು ನಾಟಕದ ಆರಂಭದಲ್ಲಿ ರಂಗಭೂಮಿಯ ಮೇಲೆ ಏನೇನೋ ಗುಜುಗುಜು ಗುಜುಗುಜು ಅಂತ ಶಬ್ದ ನಡೆಯುತ್ತಿರುತ್ತದೆ. ಆಗ ಶ್ರೀಕೃಷ್ಣ ಅಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಯಾವಾಗ ನಾರದ ಋಷಿ ರಂಗಭೂಮಿಯನ್ನು ಪ್ರವೇಶಿಸಿ ವೀಣೆಯನ್ನು ನುಡಿಸುತ್ತ ನುಡಿಸುತ್ತ ವ್ಯಾಕುಲತೆಯಿಂದ ಕರೆಯುತ್ತಾನೋ, ಪ್ರಾಣ ಹೇ ಗೋವಿಂದ ಮಮ ಜೀವನ ಅಂತ, ಆಗ ಶ್ರೀಕೃಷ್ಣ ಇನ್ನು ಅಲ್ಲಿ ಕಾಣಿಸಿಕೊಳ್ಳಲಾರದೆ ಇರಲಾರ. ಗೋಪಾಲಕರೊಡನೆ ಬಂದು ದರ್ಶನವೀಯುತ್ತಾನೆ.